ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ.
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರ ಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ತಪ್ಪದೇ ಕೇಳಿ ಪ್ರತಿ ಸೋಮವಾರ ಬೆಳಿಗ್ಗೆ 8:45ಕ್ಕೆ ಹಾಗೂ ಬುಧವಾರ ಸಂಜೆ 6:50ಕ್ಕೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ ಸಮುದಾಯ ಬಾನುಲಿ ಕೇಂದ್ರದಿಂದ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani ರೇಡಿಯೋ. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಪ್ರಿಯ ಕೇಳುಗರೆ, ಎಂದಿನಂತೆ ತಮ್ಮೆಲ್ಲರಿಗೂ ರೈತಧ್ವನಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ರೈತಧ್ವನಿ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ H D Kote ತಾಲೂಕಿನ ಪೆಂಜಳ್ಳಿ ಹಾಡಿಯ ಹಿರಿಯ ಕೃಷಿಕರಾದಂಥ ಶ್ರೀಯುತ ದಾಸಯ್ಯ ಅವರು. ಇವರು ಕಳೆದ 20 ವರ್ಷಗಳಿಂದ ತಮ್ಮ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸ್ಕೊಳ್ತಾ ಈ ಕೃಷಿಯಲ್ಲಿ ವಿವಿಧ ರೀತಿಯ ಬೆಳೆಗಳನ್ನು ಬೆಳೆಯುವ ಮುಖಾಂತರ ಈ ಕೃಷಿಯಲ್ಲಿ ತಮ್ಮ ಆದಾಯವನ್ನು ಹಾಗೂ ತಮ್ಮ ಜೀವನವನ್ನು ನಡೆಸ್ತಾ ಬರ್ತಾ ಇದ್ದಾರೆ. ಜೊತೆಗೆ ಪ್ರಸ್ತುತವಾಗಿ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ವತಿಯಿಂದ ಕಾರ್ಯಕ್ರಮದ ಅಡಿಯಲ್ಲಿ ವಿವಿಧ ರೀತಿಯ ಸಿರಿಧಾನ್ಯಗಳನ್ನು ಬೆಳೆದು ಆ ಸಿರಿಧಾನ್ಯಗಳನ್ನು ಬೆಳೀತಾ ಬರ್ತಾ ಇದ್ದಾರೆ. ಜೊತೆಗೆ ವಿವಿಧ ರೀತಿಯ ಸೇವಾ ಸೌಲಭ್ಯಗಳನ್ನ ಪಡ್ಕೊಂಡು ಒಬ್ಬ ಆದಿವಾಸಿ ಕೃಷಿಕರಾಗಿಯೂ ತಮ್ಮ ಜೀವನವನ್ನು ನಡೆಸ್ತಾ ಈ ಕೃಷಿ ಚಟುವಟಿಕೆಗಳಲ್ಲಿ ತಮ್ಮ ಯಶಸ್ಸನ್ನು ಕಾಣ್ತಾ ಬರ್ತಾ ಇದ್ದಾರೆ. ಹಾಗಾದರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಈ ಕೃಷಿ ಜೀವನದ ಅನುಭವ ಹಾಗೂ ಪ್ರಸ್ತುತ ಸಂಸ್ಥೆಯ ವತಿಯಿಂದ ಸಿಗ್ತಿರುವಂತಹ ವಿವಿಧ ರೀತಿಯ ಸೇವಾ ಸೌಲಭ್ಯಗಳನ್ನು ಪಡ್ಕೊಂಡು ಯಾವ ರೀತಿಯಾದಂತಹ ಕೃಷಿ ಜೀವನವನ್ನು ನಡೆಸ್ತಾ ಇದ್ದಾರೆ ಅನ್ನೋದು ಕುರಿತು, ಇದರಿಂದ ಏನೆಲ್ಲ ಅನುಕೂಲ ಆಗಿದೆ ಅನ್ನೋದು ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ದಾಸಯ್ಯವರ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ಆಯ್ತು.
ಮೊದಲಿಗೆ ದಾಸಯ್ಯವರ, ತಾವು ಎಷ್ಟು ವರ್ಷಗಳಿಂದ ಈ ಕೃಷಿಯನ್ನ ಮಾಡ್ತಾ ಇದ್ದೀರಾ?
ನಾವು 20 ವರ್ಷ ಮೇಲೆ ಮಾಡ್ತೀನಿ ಸರ್. ನನ್ನ ಬುದ್ಧಿ ಬಂದಾಗಿಂದ.
ಹಾ.
ನಮ್ಮ ತಂದೆ ತೀರೋದ್ರಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿದ್ದೆ.
ಹ್ಮ್.
ಅಲ್ಲಿಂದ ಬುದ್ಧಿ ಬತ್ತಲ್ಲ, ಅಲ್ಲಿಂದ ನಾನು ಶುರು ಮಾಡಿದೆ ಸರ್ ಜಮೀನು ಕೆಲಸ.
ಹ್ಮ್ ಹ್ಮ್.
ನನಗೆ ಅಂದರೆ ಈಗ ಯಾವುದು ಕೈಲಿ ಸ್ವಲ್ಪ ಬಂಡವಾಳ ಇಲ್ಲ.
ಹಾ.
ಯಾಕಂತಂದರೆ ಸರ್, ನನಗೆ ಈ 15 ಪೈಪು ಕೊಟ್ಟವ್ರೆ, ಜಟ್ಟು ಕೊಟ್ಟವ್ರೆ, ರಾಗಿನೂ ಕೊಟ್ಟವ್ರೆ.
ಹಾ. ಹಾ.
ಮತ್ತು ನನಗೆ ಭಾರಿ ಇಕ್ಕಟ್ಟಿನಲ್ಲಿ ಇರೋದು ಇನ್ನೊಂದು 15 ಪೈಪ್ ಕೊಟ್ಟರೆ ನನ್ನ ಸೌಕರ್ಯನೇ ಬೇರೆ ಇರ್ತದೆ.
ಹ್ಮ್
ಜಮೀನಲ್ಲಿ ದುಡಿಯೋಕ್ಕೂ ಭಾರಿ ಖುಷಿಯಾಗಿ ಇರ್ತದೆ.
ಹ್ಮ್ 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 ಹ್ಮ್.
ಈಗ ಅರ್ಧಕ್ಕೆ ನಿಂತ್ಕೊಬಿಡ್ತದೆ ಸರ್.
ಹಾ ಹಾ.
ಇನ್ನು ಅತ್ತಾಗೆ ಫುಲ್ಲು ಜಮೀನಿಗೆ ಆಯ್ತಾ ಇಲ್ಲ.
ಕಳೆದ 20 ವರ್ಷಗಳಿಂದ ತಾವು ಸ್ವತಂತ್ರವಾಗಿ ಕೃಷಿ ಜೀವನವನ್ನು ಮಾಡ್ತಾ ಇದ್ದೀರಾ?
ಮಾಡೇ ಮಾಡ್ತೀನಿ ಸರ್, ಬಿಟ್ಟಿಲ್ಲ ಬಿಡೋದು ಹೌದು ಸರ್, ಬಿಡ್ತಾ ಇಲ್ಲ ಸರ್.
ಹ್ಮ್ ಹ್ಮ್. ಆರಂಭದಲ್ಲಿ ಕೃಷಿ ಮಾಡಕ್ ಶುರು ಮಾಡಿದ್ರಲ್ಲ, ಏನೇನ್ ಬೆಳೆಗಳನ್ನ ಬೆಳೀತಾ ಇದ್ರಿ?
ಹೌದು ಸರ್. ಈ ಅಲಸಂದೆ ಕಾಳು, ಈ ತೊಗರಿ, ಈಗ ಈ ವರ್ಷ ಪೂಳೆ ಹಾಕಿ ನೋಡೋ ಅಂದ್ಬಿಟ್ಟು ಪೂಳೆ ಹಾಕಿದ್ದೀನಿ, ಅರ್ಧ ರಾಗಿ ಹಾಕಿದ್ದೀನಿ ಅಥವಾ ನಮ್ಮ ಸಂಘದವರು ಕೊಡಗಂಟ.
ಹಾ ಹಾ. ಅಲ್ಲ, ಮೊದಲು ಆರಂಭದಲ್ಲಿ ಏನೇನ್ ಬೆಳೀತಾ ಇದ್ರಿ ಅಂತ?
ಆಗ ಹತ್ತಿ, ಜೋಳ ಆಗ ಒಂದು ತಟ್ಟಿತ್ತು, ಈ ಒಂದು ತಟ್ಟು ಜೋಳ ಕೊಡ್ತಾಯಿದ್ರು ಸರ್ ಎಲ್ಲರಿಗೂ.
ಹ್ಮ್. ಹಾ.
ಆ ಜೋಳ ಎಲ್ಲ ಕೊಡ್ತಾಯಿದ್ರು, ಎಲ್ಲ ಹಾಕ್ತಿದ್ದು.
ಹ್ಮ್.
ಅದು ಯಾವುದು ಪ್ರಾಫಿಟ್ ಇತ್ತು ತೊಗೊಳ್ತಿತ್ತಿಲ್ಲ ನಮಗೆ.
ಹಾ.
ಈಗ ದುಡ್ಡೂ ಆಗಬೇಕು, ರಾಗಿನೂ ಆಗಬೇಕು, ನಾವು ತಿನ್ನೋಕ್ಕೆ ಕಾಳು ಕಡ್ಡಿ ಎಲ್ಲ ಆಗಬೇಕು ಅನ್ನೋ ರೀತಿಲಿ ಮಾಡ್ಕೊತಾ ಇದ್ದೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಹ್ಞೂ ಸರ್.
ಹೆಚ್ಚಾಗಿ ಆಹಾರ ಪದಾರ್ಥಗಳು, ಕಾಳುಗಳು ಯಾವ್ಯಾವ ಬೆಳೀತಾ ಇದ್ರಿ?
ಮೊದಲು ಬೆಳೀತಾಯಿದ್ರು ನಮ್ಮ ತಂದೆಯವರೆಲ್ಲ ಸಾಮೆ, ನವಣೆ, ಅದು ಸ್ಟಾಪ್ ಆಗಿಬಿಡ್ತು ಸರ್.
ಹ್ಮ್ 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 ಹ್ಮ್
ಹಿಂದೆ ಬೆಳೀತಾಯಿದ್ರು, ಇವಾಗ ಅವೆಲ್ಲ ಮರೆತು ಬಿಟ್ಟಿದ್ರು.
ಹ್ಮ್
ಈಗ ನಮ್ಮ ಸಂಘದವರಿಂದ ಈ ನವಣೆ ಬೆಳೀರಿ, ಸಾಮೆ ಬೆಳೀರಿ, ರಾಗಿ ಬೆಳೀರಿ, ನಿಮ್ಮ ಜೀವಮಾನಕ್ಕೆ ಒಳ್ಳೇದು ಎಲ್ಲ ಹೇಳ್ಕೊಬಂದು ಈಗ ಅವನ್ನೆಲ್ಲ ನಾವು ಹಾಕಿದ್ದೀವಿ ಸರ್ ಜಮೀನಿಗೆ.
ಹ್ಮ್ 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 ಹ್ಮ್. ಎಷ್ಟು ಎಕರೆ ಜಮೀನು ಹೊಂದಿದ್ದೀರಾ ತಾವು?
ಸರ್ ನನಗೆ ಇರೋದು 3 ಎಕರೆ ಸರ್.
ಹಾ
ಈ ಪಾಣಿಲಿ ಇರೋದು 1 ಎಕರೆ ಅದೇ.
ಹಾ ಹಾ
ಮತ್ತು ಆ ಟೈಮಲ್ಲೇ ಅದು ಎಷ್ಟೋ ರೈತಾಪಿ ಹೊಡೆದು ದಬ್ಬಾಳಿಕೆಯಿಂದ ಎಷ್ಟೋ ಜಮೀನು ಹಿಡ್ಕೊಬಿಟ್ಟು ಇದ್ದಾರೆ ಸರ್.
ಹಾ
ನಮ್ಮ ತಂದೆ ಹಿಡ್ದಿದ್ದು ಜಾಗನ.
ಹಾ.
ಈಗ ನಾನು 3 ಎಕರೆ ಮಾಡ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್. ಪ್ರಸ್ತುತವಾಗಿ 3 ಎಕರೆಯಲ್ಲಿ ತಮ್ಮ ಕೃಷಿ ಚಟುವಟಿಕೆ ಮಾಡ್ತಾ ಇದ್ದೀರಾ?
3 ಎಕರೆಯಲ್ಲಿ ಮಾಡ್ತಾಯಿದ್ದೀನಿ ಸರ್.
ಹ್ಮ್ ಹ್ಮ್. ಈಗ 3 ಎಕರೆ ಜಮೀನಲ್ಲಿ ತಮ್ಮ ಕೃಷಿ ಚಟುವಟಿಕೆ ಮಾಡ್ತಾ ಇದ್ದೀರಾ, ಇದನ್ನ ಯಾವ ರೀತಿ ಭಾಗ ಮಾಡ್ಕೊಂಡು ಬೇರೆ ಬೇರೆ ಬೆಳೆಗಳನ್ನ ಬೆಳೀತಾ ಇದ್ದೀರಾ?
ಹೌದು ಹೌದು ಸರ್. ಈಗ ಸರ್ ರಾಗಿ ಒಂದು ಕಡೆ ಇದೆ, ರಾಗಿ ಒಳಗಡೆ ಸಾಮೆ ಹಾಕಿದ್ದೀವಿ, ಅದ್ರ ಪಕ್ಕದಲ್ಲಿ ತೊಗರಿ ಕಾಳು ನಮ್ಮ ಸಾರಿಗೆ ಇರಲಿ ಅಂತ ಅದು ಹಾಕಿದ್ದೀವಿ.
ಹಾ ಹಾ ಹಾ. ಹ್ಮ್
ಮತ್ತು ಒಂದು ಮೇಲೆ ಪೂಳೆ ಹಾಕಿದ್ದೀವಿ ಸರ್.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಮನೆಗೂ ಬೇಕಾದಂತ ಬೆಳ್ಕತ್ತಾ ಇದ್ದೀರಾ, ಮತ್ತೆ ಮಾರಾಟಕ್ಕೂ ಬೇಕಾದಂತ ಬೆಳೆಗಳನ್ನು ಬೆಳ್ಕತ್ತಾ ಇದ್ದೀರಾ?
ಮನೆಗೂ ಬೇಕು. ಹ್ಞೂ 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 ಬೆಳೀತಾ ಇದ್ದೀವಿ ಸರ್.
ಹ್ಮ್ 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 ಹ್ಮ್. ಈಗ 3 ಎಕರೆ ಜಮೀನಿಗೆ ನೀರಾವರಿ ವ್ಯವಸ್ಥೆ ಹೇಗ್ ಮಾಡ್ಕೊಂಡಿದ್ದೀರಾ?
ಹಾಂ. ಇಲ್ಲ ಸರ್, ನೀರಾವರಿ ಮಾಡ್ಕೊಳ್ಳೋಕ್ಕೆ ಬೇಕಾಗಿ ಒಂದು ವರ್ಷ ನಾನು ಜಮೀನು ಬೇರೆಯವ್ರು ಕೊಟ್ಬಿಟ್ಟೆ ಸರ್.
ಹ್ಮ್. ಹಾ.
ದುಡ್ಡಿರಲಿಲ್ಲ ಆಗ.
ಹ್ಮ್.
ಬೇರೆಯವರು ಈ ಕೇರಳದವರು ಕೊಟ್ಟುಬಿಟ್ಟು ಅದನ್ನು ಬೋರ್ ತೆಗೆಸ್ಕೊಬಿಟ್ಟು ಆಗ ನನಗೆ ಈಗ ಉಪಯೋಗ ಆಗಿದೆ ಸರ್ ಅದು.
ಹಾ. ಹ್ಮ್ ಹ್ಮ್ ಹ್ಮ್.
ಅದರಿಂದ ಒಂದು ವರ್ಷ ಮಾಡ್ದೆ ಅಷ್ಟೇ ಅವನು, ಆಚೆಗೆ ನನಗೆ ಸೇರ್ಕತ್ತು.
ಹಾ ಹಾ ಹಾ.
ಹ್ಞೂ ಸರ್.
ಪ್ರಸ್ತುತವಾಗಿ ಬೋರ್ ಇದೆ.
ಬೋರ್ ಇದೆ ಸರ್.
ಈಗ ಬೋರ್ ಹಾಕ್ಸಕ್ಕೂ ಮುಂಚೆ ಆಗ ನೀರಿನ ವ್ಯವಸ್ಥೆ ಯಾವ ರೀತಿ ಮಾಡ್ಕೊಂಡ್ರಿ?
ಹ್ಞೂ.
ಇಲ್ಲ ಮಳೆನೇ ಕಾಯ್ಕೊಂಡು?
ಇಲ್ಲ, ಬರೀ ಮಳೆನೇ ಕಾಯ್ತಾ ಇದ್ದೋ ಸರ್, ಬರೀ ಮಳೆನೇ.
ಹಾ. ಹ್ಮ್.
ಇನ್ನು ಏನಿತ್ತಿಲ್ಲ. ಅದು ಮಳೆ ಆದರೆ ಆಯ್ತಿತ್ತು, ಹೋದ್ರೆ ಹೋಯ್ತಿತ್ತು, ಹಾಗೆ ಆಯಿತು ಸರ್ ಆರಂಭ.
ಹ್ಮ್. ಹಾ. ಹ್ಮ್ ಹ್ಮ್ ಹ್ಮ್
ಈಗ ಏನಿಲ್ಲ ಸರ್, ನಮ್ಗೆ ಖುಷಿ ಬಂದಾಗ ಮಾಡ್ಬೋದು. ನಾವು ಏನು ಬೆಳ್ಕೋಬೇಕು ಅನ್ನೋ ಅದನ್ನೆಲ್ಲ ಬೆಳ್ಕೋಬೋದು ಸರ್.
ಹ್ಮ್ ಹ್ಮ್ ಹ್ಮ್.
ಈಗ ತೊಂದರೆ ಇಲ್ಲ ಸರ್.
ಈಗ ತಾವು ಕಳೆದ 20 ವರ್ಷಗಳಿಂದ ಈ ವ್ಯವಸಾಯವನ್ನ ಮಾಡ್ತಾ ಮೊದಲೆಲ್ಲ ಕಾಳುಗಳನ್ನ, ಆಹಾರ ಪದಾರ್ಥಗಳನ್ನ ಬೆಳೀತಾ ಇದ್ರಿ.
ಹಾಂ ಸರ್.
ಮತ್ತೆ ನಿಮ್ಮ ತಂದೆ ಕಾಲದಲ್ಲೂ ಸಿರಿಧಾನ್ಯಗಳನ್ನ ಬೆಳೀತಾ ಇದ್ರು.
ಹ್ಞೂ ಸರ್,
ಈಗ ಅದನ್ನೇ ತಾವೀಗ ಸಿರಿಧಾನ್ಯ ಬೆಳೀತಾ ಇದ್ದೀರಾ, ಮತ್ತೆ ರಾಗಿ ಆಗಿರ್ಬೋದು, ಈ ಪ್ರಮುಖ ಧಾನ್ಯಗಳನ್ನ ಬೆಳೀತಾ ಇದ್ದೀರಾ.
ಬೆಳೀತಾ ಇದ್ದರು ಸರ್. ಹೌದು ಸರ್.
ಈ ಬೆಳೆಗಳನ್ನ ಬೆಳೆಯೋದಕ್ಕೆ ನಿಮ್ಮ ವ್ಯವಸಾಯ ಪದ್ಧತಿ ಕ್ರಮ ಹೇಗಿದೆ?
ಹೇಗಿದೆ ಅಂದರೆ ಸರ್, ನಾನು ಒಟ್ಟಲ್ಲಿ ಹುಳ ಎತ್ತು ಇಲ್ಲ ನನಗೆ.
ಹಾ.
ಹ್ಞೂ ಹ್ಞೂ ಬರೀ ಅಲ್ಲಿ ಇಲ್ಲಿ ಕಿತ್ತು ಸಾಲ ಸೋಲ ಮಾಡಿ ಅದು ಏನು 1200 ಕೊಡಬೇಕು ಒಂದು ದಿನಕ್ಕೆ, ಬೇರೆಯವ್ರು ಬಂದು ಉತ್ತು ಕೊಟ್ಟರೆ ಹಾಗೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ಹ್ಮ್ ಹ್ಮ್
ಹ್ಞೂ ಬೇರೆಯವ್ರಿಗೆ 1200 ಕೊಟ್ಬಿಡೋದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಏನು ವ್ಯವಸಾಯ ಮಾಡ್ಕೋಬೇಕು ಆ ವ್ಯವಸಾಯ ಬೇರೆಯವರು ಎತ್ತು ಏರಿಯಿಂದ ಮಾಡಿಸ್ಕೊತಾ ಇದ್ದೀನಿ ಸರ್.
ಹ್ಮ್ ಹ್ಮ್ ನಿಮ್ಮ ಹತ್ರ ಎತ್ತುಗಳಿಲ್ಲ?
ಇಲ್ಲ ಸರ್.
ಹ್ಮ್ ಹ್ಮ್. ಈ ಬೆಳೆಗಳಿಗೆ ಬೇಕಾದಂಥ ಗೊಬ್ಬರ ಆಗಿರ್ಬೋದು, ಇದನ್ನೆಲ್ಲ ನೀವೇ ಮಾಡ್ಕೋತಾ ಇದ್ದೀರಾ ಅಥವಾ ಹೊರಗಡೆಯಿಂದ ತಂದು ಹಾಕ್ತೀರಾ?
ಇಲ್ಲ ಸರ್, ಈಗ ನಮ್ಮವರು ಈ ಏನು ಮಾಡ್ತಾರೆ ಸರ್, ಈ ಆಡು ಈ ದನ ಸಾಕಿರೋರು ಅದನ್ನು ಕೊಂಡೆ ತಿಪ್ಪೆಗೆ ಚೆಲ್ಲಿ ಚೆಲ್ಲಿ ದಪ್ಪ ಮಾಡಿಬಿಡ್ತಾರೆ.
ಹಾಂ. ಹ್ಮ್.
ಅದನ್ನು ಮಾರೋದಿಲ್ಲ ನಮ್ಮವರು, ಅದು ಜಮೀನು ಹಾಕೋದಿಲ್ಲ.
ಹಾಂ. ಹ್ಮ್
ಅಂಥದ್ದನ್ನು ನೋಡಿ ಕೆರೆದು ನಾವು ಒಂದು ಆಟೋ ಆಗಲಿ ಗಾಡಿಗಾಗಲಿ ತುಂಬಿ ಜಮೀನಿಗೆ ಹಾಕ್ಸ್ಕೊತೀವಿ ಸರ್.
ಹ್ಮ್ ಹ್ಮ್
ಆಗ ಅವ್ರನ್ನ ಕೇಳ್ತೀವಿ, ಈ ಗೊಬ್ಬರ ನಾನು ಹಾಕ್ಸ್ಕೊತೀನಿ ಜಮೀನಿಗಂತ.
ಹ್ಮ್. ಹಾಂ.
ಅವನು ಅದೇನು ವೇಸ್ಟು ಅಂತ ಚಲೋ ತೆಕೋಗು ಅಂತಾರೆ.
ಹ್ಮ್
ಆಗ ಅದನ್ನು ತೆಕೋಗಿ ಹಾಕ್ಕೋತೀವಿ ಸರ್.
ಹ್ಮ್
ಅವ್ರಿಗೊಂದು 500 1000 ಕೊಟ್ಬಿಟ್ಟು ತೆಕೋಗಿ ಜಮೀನಿಗೆ ಹಾಕ್ಸ್ಕೊತೀವಿ ಸರ್.
ಹ್ಮ್. ಅಂದರೆ ಅಂಗಡಿಲಿ ಸಿಗೋ ರಾಸಾಯನಿಕ ಗೊಬ್ಬರ ಬಳಸಲ್ಲ.
ಇಲ್ಲ ಸರ್.
ಏನು ದನದ ಗೊಬ್ಬರ, ಸಗಣಿ ಗೊಬ್ಬರ ಮತ್ತೆ ಏನು ಬರುತ್ತೆ ಅದನ್ನೇ ಬಳಸ್ಕೊಂಡು ಸಾವಯವ ಕೃಷಿ ಮಾಡ್ತಾ ಇದ್ದೀರಾ.
ಹ್ಞೂ, ಅದನ್ನೇ ಬಳಸ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಹಾಂ, ಹೌದು ಸರ್.
ಈಗ ಸಾವಯವ ಪದ್ಧತಿ ಅನುಸರಿಸ್ತಾ ಈ ಗೊಬ್ಬರವನ್ನ, ಸಾವಯವ ಗೊಬ್ಬರವನ್ನು ನೀವು ಬಳಸ್ಕೊಂಡು ಕೃಷಿ ಮಾಡ್ತಾ ಇದ್ದೀರಲ್ಲ, ಬೆಳೆ ಇಳುವರಿ ಹೇಗಿದೆ?
ಹೌದು ಸರ್. ಹ್ಞೂ, ಸುಮಾರು ಚೆನ್ನಾಗಿ ಇದೆ ಸರ್.
ಚೆನ್ನಾಗಿದೆ.
ಹ್ಞೂ, ಹೌದು ಸರ್.
ಹ್ಮ್. ಯಾಕೆಂದ್ರೆ ಈಗ ಪ್ರತಿಯೊಬ್ಬರು ರಾಸಾಯನಿಕ ಗೊಬ್ಬರಗಳನ್ನ, ರಾಸಾಯನಿಕ ಕ್ರಿಮಿನಾಶಕಗಳನ್ನ ಬಳಸ್ತಾ ಬಳಸ್ತಾ ತಿನ್ನೋ ಆಹಾರನೂ ಕೂಡ ಒಂಥರ ವಿಷ ರೀತಿ ಆಗ್ತಾ ಇದೆ.
ಹ್ಞೂ ಸರ್,
ಜನರು ಮತ್ತೆ ಸಾವಯವ ಕೃಷಿಯನ್ನ ಮಾಡಬೇಕು.
ಮಾಡ್ಬೇಕು ಸರ್.
ತಾವು ಸಾವಯವ ಕೃಷಿಯನ್ನ ಮಾಡ್ಕೊಂಡು ಅದರಲ್ಲಿ ಬೆಳೆ ಬೆಳೀತಾ ಬರ್ತಿರೋದ್ರಿಂದ ಎಷ್ಟೆಲ್ಲ ಅನುಕೂಲ ಆಗಿದೆ ತಮಗೆ?
ಅನುಕೂಲ ಸರ್.
ಹ್ಮ್
ಅಲ್ಲ, ಇವರು ಬಂದ ಸಂಘದವರು ಬಂದಿಂದ ಸ್ವಲ್ಪ ಸೌಲಭ್ಯ ಆಗಿದೆ ಸರ್.
ಹ್ಮ್
ಇಲ್ಲಾಂದರೆ ನಮ್ಮ ಈ ಸ್ವಂತ ಇದರಲ್ಲೇ ಮಾಡೋಕ್ಕೆ ಸ್ವಲ್ಪ ಇಕ್ಕಟ್ಟಿತ್ತು.
ಹ್ಮ್
ಇದ್ದರೆ ಇತ್ತು, ಇಲ್ಲದೇ ಹೋದರೆ ಇಲ್ಲ, ಈ ಮಟ್ಟದಲ್ಲಿ ಇತ್ತು.
ಹ್ಮ್
ಈಗ ಇವರು ಸಹಾಯ ಮಾಡೋದ್ರಿಂದ ಎಲ್ಲದಕ್ಕೂ ಅನುಕೂಲ ಇದೆ ಸರ್.
ಹ್ಮ್ ಹ್ಮ್ ಹ್ಮ್.
ಹ್ಞೂ,
ಈಗ ತಾವು 20 ವರ್ಷಗಳಿಂದ ಕೃಷಿ ಮಾಡ್ತಾ ಬರ್ತಾ ಇದ್ದೀರಾ, ವಿವಿಧ ರೀತಿಯ ಬೆಳೆಗಳನ್ನ ಬೆಳೀತಾ ಬರ್ತಾ ಇದ್ದೀರಾ.
ಹೌದು ಸರ್.
ಈಗ 1 ಎಕರೆ ಆಗಿರ್ಲಿ, 3 ಎಕರೆ ಆಗಿರ್ಲಿ, ಅದಕ್ಕೆ ಬೇಕಾದಂಥ ಬೆಳೆಗಳನ್ನ ಹಾಕಿ ನಾವು ಅದರಲ್ಲಿ ಬೆಳಿತೀವಿ ಅಂದ್ರೆ ಅದು ಕೈಗೆ ಬರೋ ತನಕ ಅದರದ್ದೇ ಆದ ಖರ್ಚುಗಳಿದ್ದೇ ಇರ್ತದೆ.
ಇದ್ದೇ ಇರ್ತದೆ ಸರ್.
ಆ ಖರ್ಚುಗಳನ್ನ ಯಾವ ರೀತಿ ಭರಿಸ್ತಾ ಇದ್ದೀರಾ, ಅದನ್ನ ಯಾವ ರೀತಿ ನಿರ್ವಹಣೆ ಮಾಡ್ತಾ ಇದ್ದೀರಾ, ಖರ್ಚು ಹೇಗಿರುತ್ತೆ ಆ 3 ಎಕರೆಯಲ್ಲಿ?
ಹ್ಞೂ ಸರ್, ಖರ್ಚು ಅಲ್ಲಿ ಇಲ್ಲಿ ಕಿತ್ಕೊಂಡ್ರೆ ಇಲ್ಲಿ ಹೊಟ್ಟೆಗೆ ಇಲ್ದೇನೆ ಹೋದ್ರು ಜಮೀನಿಗೆ ಹಾಕ್ತಾಯಿದ್ದೆವು ಸರ್.
ಹೌದು.
ಯಾಕೆ ಮುಂದೆ ಸಿಗ್ತದೆ ಅಂತಂದ್ಬಿಟ್ಟು ಅದಕ್ಕೆ ಹಾಕ್ತಿದ್ದೆವು ಸರ್.
ಹ್ಮ್.
ಈಗ ಅದು ನಾವೇ ಹೊಟ್ಟೆ ತಿಂದರೆ ಅಲ್ಲಿ ಜಮೀನಲ್ಲಿ ಹಾಳು, ಬೆಳೆ ಬರೋದಿಲ್ಲ.
ಹ್ಮ್. ಹೌದು. ಹ್ಮ್.
ಈ ತಾಟಿಲಿ ಮಾಡ್ತಾಯಿದ್ವು ಆಗ.
ಹ್ಮ್.
ಈಗ ಏನು ನನಗೆ ಖುಷಿಯಾಗಿದೆ ಸರ್.
ಹ್ಮ್.
ಯಾಕಂದ್ರೆ ಇವರು ಈಗ ರಾಗಿ ಇವರು ಕೊಡಲಿಲ್ಲ ಅಂತಂದಾಗ ನಾನು ಇನ್ನೊಬ್ರನ್ನ ಕೇಳಬೇಕು.
ಹೌದು.
ಅವ್ರು ಕೊಟ್ಟರೆ ಆಯಿತು, ಕೊಡ್ದೇ ಹೋದರೆ ಆಯಿತು.
ಹ್ಮ್.
ಈಗ ಇವರು ಇಲ್ಲಿ ಮನೆಗೆ ಬಂದು ನಾನು ರಾಗಿ ಕೊಡ್ತೀನಿ, ನವಣೆ ಕೊಡ್ತೀವಿ, ಬಿತ್ತನೆ ಬೀಜ ಎಲ್ಲ ಕೊಡ್ತೀವಿ ಅಂತ ಇವರೇ ಮನೆ ಮನೆಗೆ ಬಂದು ಕೇಳಾಗ ನಾವು ಯಾಕೆ ಸರ್ ಮಾಡಬಾರ್ದು?
ಹ್ಮ್. ಹ್ಮ್. ಹೌದು.
ಮಾಡಲೇಬೇಕು.
ಈಗ ಒಂದು ಬೆಳೆ ಬಿತ್ತಿದಾಗ್ಲಿಂದ ಆ ಬೆಳೆ ಕೈಗೆ ಸಿಗೋ ತನಕ ಖರ್ಚು ಎಲ್ಲೆಲ್ಲಿ ಜಾಸ್ತಿ ಇರ್ತದೆ?
ಹ್ಞೂ ಇಲ್ಲ ಸರ್, ಈಗ ಮನೇಲಿ 2 ಜನ 3 ಜನ ಇರ್ತೀವಿ.
ಹಾ.
2 ಜನ ಕೂಲಿ ಕೆಲಸೋದು, ಒಬ್ಬ ಜಮೀನಲ್ಲಿ ಮಾಡೋದು, ಈಗ ಮಾಡ್ತಾಯಿದ್ದೀವಿ ಸರ್.
ಹಾ. ಹ್ಮ್. ಅಂದ್ರೆ ಈಗ ನೀವು ಸಾವಯವ ಗೊಬ್ಬರನ ಹಳ್ಳಿಲೇ ಕಡಿಮೆ ಬೆಲೆ ತಗೊಳ್ಳೋದ್ರಿಂದ ಹೊರಗಡೆ ಅಂಗಡಿಲಿ ತಗೊಳ್ಳೋ ಖರ್ಚು ಉಳೀತು.
ಉಳೀತದೆ ಸರ್, ಹೌದು ಸರ್, ಉಳೀತದೆ ಸರ್.
ಹೌದು. ಹ್ಮ್. ಹ್ಮ್.
ಗೊಬ್ಬರ ಒಂದು ಕೊಟ್ಟಿಲ್ಲ ಅಂದರೆ ಗೊಬ್ಬರ ಮಾಡ್ಕೊಬಿಡಿ, ಎರೆಹುಳ ಎಲ್ಲ ಕೊಡ್ತೀವಿ ಅಂತಾರೆ.
ಹ್ಮ್. ಹೌದು.
ಅದು ಮಾಡ್ಕೊಂಡಿಲ್ಲ ಸರ್, ನಾವು ಮಾಡ್ಕೋಬೇಕು.
ಹ್ಮ್. ಈಗ ಅದು ಮುಂದಿನ ದಿನಗಳಲ್ಲಿ ತಾವೇ ಒಂದು ಎರೆಹುಳ ಗೊಬ್ಬರ ಘಟಕವನ್ನ ಮಾಡ್ಕೊಂಡು ಅಲ್ಲೇ ತಾವು ಗೊಬ್ಬರ ತಯಾರಿಸ್ಕೋಬೇಕು ಅಂತ.
ಹ್ಞೂ ಹ್ಞೂ ಜಮೀನು ಪಕ್ಕದಲ್ಲೇ ಮಾಡ್ಕೊಂಡು ಗೊಬ್ಬರ ಮಾಡ್ಕೋತೀವಿ ಸರ್.
ಹಾ. ಹಾ ಹಾ. ಹ್ಮ್.
ಇದನ್ನು ಕೇಳಿವಿ.
ಹಾ.
ಹಾಂ ಸರ್,
ಈಗ ಅದೇ ರೀತಿ ಪ್ರಸ್ತುತವಾಗಿ ನಮ್ಮ ಸಂಸ್ಥೆ ಕಡೆಯಿಂದ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಕಾರ್ಯಕ್ರಮದ ಅಡಿಯಲ್ಲಿ ತಮಗೆ ವಿವಿಧ ರೀತಿಯ ಸಿರಿಧಾನ್ಯಗಳನ್ನ ಕೊಟ್ಟಿದ್ದಾರೆ ಬಿತ್ತನೆ ಮಾಡಿ ಅದನ್ನ ಬೆಳೆಯೋದಕ್ಕೆ.
ಹೌದು ಸರ್, ಹೌದು,
ಯಾವ್ಯಾವ ರೀತಿಯ ಸಿರಿಧಾನ್ಯಗಳನ್ನ ನಿಮಗೆ ಕೊಟ್ಟಿದ್ದಾರೆ?
ಅದೇ
ಈ 3 ಎಕರೆನಲ್ಲಿ ಯಾವ್ಯಾವ ಎಷ್ಟೆಷ್ಟು ಭಾಗದಲ್ಲಿ ಈ ಸಿರಿಧಾನ್ಯಗಳನ್ನ ಬಿತ್ತಿದ್ದೀರಾ? ಏನೇನೆಲ್ಲ ಅನುಕೂಲಗಳನ್ನ ಪಡ್ಕೊಂಡಿದ್ದೀರಾ?
ಹೌದು ಸರ್. ಸರ್, ಈಗ ಹೇಳ್ಬೇಕಾದ್ರೆ 1 ಎಕರೆ ರಾಗಿ ಹಾಕಿದ್ದೇನೆ.
ಹಾ.
ಆ ರಾಗಿ ಒಳಗಡೆ ಈ ನವಣೆ, ಸಾಮೆ ಇವು ಎಲ್ಲ ಹಾಕಿದ್ದೀನಿ ಸರ್.
ಹ್ಮ್. ಹ್ಮ್.
ಅದು ಇನ್ನು ಬಾಕಿದು ಇನ್ನು ಉಳಿದ ಜಮೀನಿಗೆ ಪೂಳೆ ಹಾಕಬಿಟ್ಟಿದ್ದೆ.
ಹಾ.
ಹ್ಞೂ ಗೆಣಸು ಸರ್.
ಗೆಣಸು. ಹಾ.
ಅದು ಈಗ ನಮ್ಮ ಕೈಗೋಸಿ ದುಡ್ಡು ಆಗಬೇಕು, ರಾಗಿನಾಗಬೇಕು ಅಂತ ಈಗ ಮಾಡ್ಕೊಬಿಟ್ಟಿದ್ದೀನಿ ಸರ್ ಈ ವರ್ಷ.
ಹಾ. ಹ್ಮ್.
ಹ್ಞೂ
ಈಗ ತಮಗೆ ಈಗ ಸಿರಿಧಾನ್ಯಗಳ ಬೆಳಿಲಿಕ್ಕೆ ಅಂದ್ಬಿಟ್ಟು ಸಿರಿಧಾನ್ಯಗಳ ಬಿತ್ತನೆಗೆ ಕೊಟ್ಟಿದ್ದಾರಲ್ಲ, ನಮ್ಮ ಈ ಭಾಗದಲ್ಲಿ ಈ ಸಿರಿಧಾನ್ಯಗಳನ್ನ ಬೆಳೆಯೋದು ಸ್ವಲ್ಪ ಕಡಿಮೆ. ಬೇರೆ ಭಾಗದಲ್ಲಿ ಬೆಳಿಬೋದು, ನಮ್ಮ ಈ ತಾಲೂಕು ಕೋಟೆ ಭಾಗದಲ್ಲಿ ಕಡಿಮೆ ಬೆಳೆಯುವಂಥದ್ದು.
ಕಡಿಮೆ ಸರ್, ಕಡಿಮೆ ಸರ್.
ತಮಗೆ ಈ ಬೆಳೆಗಳನ್ನ ಬೆಳೆಯೋದಕ್ಕೆ ಅದ್ರ ಕ್ರಮ ಆಗಿರಲಿ ಎಲ್ಲ ಗೊತ್ತಿದೆಯಾ? ಯಾವ ರೀತಿ ಬೇರೆ ಹತ್ರ ತಿಳ್ಕೊಂಡ್ರ ಇಲ್ಲ ತರಬೇತಿ ಪಡ್ಕೊಂಡ್ರ ಈ ಬೆಳೆಗಳನ್ನ ಬೆಳೆಯೋಕೆ?
ಹ್ಞೂ ಹೌದು ಸರ್. ತರಬೇತಿ ಏನು ನಾನು ಟ್ರೈನಿಂಗ್ ಹೋಗಿಲ್ಲ ಸರ್.
ಹ್ಮ್.
ಈ ತರಬೇತಿ ಈಗ ಹೋಗಿಲ್ಲ. ಅಲ್ಲೇ ಹೋಗಿ ಸಂಘದಲ್ಲಿ ಈ ಹಸುಗಳು ಕೊಡ್ತೀವಿ ಅಂತಂದ್ಬಿಟ್ಟು ಅಲ್ಲಿ ಹೋಗಿ ಆ ಟ್ರೈನಿಂಗ್ ಮಾಡಿದ್ದೀನಿ ಸಂಘದಲ್ಲಿ.
ಹ್ಮ್. ಹ್ಮ್.
ಅದು ಬಿಟ್ಟರೆ ಇನ್ನು ಈ ಬೆಳೆ ಇದರಲ್ಲಿ ನಾನು ಟ್ರೈನಿಂಗ್ ತಗೊಂಡಿಲ್ಲ ಸರ್.
ಅಂದ್ರೆ ಮೊದ್ಲಿಂದ ತಾವು ವ್ಯವಸಾಯ ಮಾಡ್ಕೊ ಬಂದಿದ್ರಿಂದ ಆ ಬೆಳೆಗಳಿಗೆ ಯಾವ ರೀತಿ ನಿರ್ವಹಣೆ ಮಾಡ್ಬೇಕು ಅನ್ನೋದು ಗೊತ್ತಿತ್ತು.
ಹ್ಞೂ ಸ್ವಂತ ಗೊತ್ತಿತ್ತು ಸರ್, ಮಾಡ್ತಾಯಿದ್ದೀನಿ ನಾನು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅರ್ಗಣ ಉಳೋದು, ಈ ಸತ್ಯ ಗಿತ್ಯ ಕೀಳೋದು ಎಲ್ಲ ನನಗೆ ಹೇಳ್ಕೊಡಂಗೆ ಇಲ್ಲ ಸರ್.
ಹ್ಮ್.
ನಾನು ಮಾಡ್ತೀನಿ ಸರ್.
ಹಾ. ಹ್ಮ್.
ಹ್ಞೂ ನಂದು ಅದೇ ಕಸುಬು ಇತ್ತು.
ಹ್ಮ್.
ಎಲ್ಲಾರು ಇಕ್ಕಟ್ಟು ಬಂದಾಗ ಕೂಲಿಗೆ ಹೋಗ್ತಾ ಇದ್ದೆ.
ಹಾ.
ಹೌದು ಸರ್. ಇನ್ನು ಹೋಗ್ತಾ ಇಲ್ಲ ಸರ್, ಜಮೀನಲ್ಲೇ ಮಾಡ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಜೊತೆಗೆ ಈ ರಾಗಿ ಮತ್ತು ಸಿರಿಧಾನ್ಯಗಳ ಬಿತ್ತನೆಗೆ ಪಡ್ಕೊಂಡಿರೋದಲ್ಲದೆ ಇನ್ನೇನು ಸೇವೆಗಳನ್ನ, ಇನ್ನೇನು ಸೌಲಭ್ಯಗಳನ್ನ ನಮ್ಮ ಸಂಸ್ಥೆ ಕಡೆಯಿಂದ ಪಡ್ಕೊಂಡಿದ್ದೀರಾ?
ಜೆಟ್ಟು ಪೈಪು ಈಗ ಕೊಟ್ಟಿದ್ದಾರೆ ಸರ್.
ಹಾ ಹಾ
ಅದು ತಗೊಳ್ಳೋಕ್ಕೆ ನನ್ನ ಕೈಲಿ ಜಾಸ್ತಿ ದುಡ್ಡುಗಳಿಲ್ಲ ಸರ್. ಇಲ್ಲಿ ಕೃಷಿ ಇಲಾಖೆಯಲ್ಲಿ 3-4 ವರ್ಷ ಕೊಟ್ಟು ಅಲ್ಲಿ ಹೋಗಿ ಕೇಳಿದ್ರೆ ನಮ್ಮಂಥವ್ರು ಕೊಡಲ್ಲ,
ಹ್ಮ್ ಹ್ಮ್ ಹ್ಮ್
ಕೊಡ್ತಾಯಿಲ್ಲ.
ಹ್ಮ್
ನಾನು ನೋಡಿ ನೋಡಿ ಬಿಟ್ಟಾಕಿದೆ.
ಹ್ಮ್
ಆಗ ಏನೋ ಇವರು ಬಂದು 15 ಪೈಪ್ ಕೊಡಿಸಿದ್ರು.
ಹ್ಮ್ ಹ್ಮ್
ನಾನು 15 ಪೈಪು ಕೊಡೋಗಂಟ ಅರ್ಧಕ್ಕೆ ನಿಂತ್ಕೊತದೆ.
ಹ್ಮ್
ಅರ್ಧಕ್ಕೆ ಅಲ್ಲಿ ಇಲ್ಲಿ ಕೇಳಿ ಸ್ವಲ್ಪ ಏಸ್ಕತ್ತೀನಿ ಒಂದು 5-6 ಪೈಪ್ ಕೊಡ್ತಾರೆ. ಅಲ್ಲಿ ಸೇರಿಸಿದ್ರು ಅದು ಸಾಲ್ತಾ ಇಲ್ಲ ನನ್ನ ಜಮೀನಿಗೆ.
ಹ್ಮ್ ಹ್ಮ್
ಅದಕ್ಕೆ ಪುನಃ ಒಂದು 15 ಕೇಳ್ತಾ ಇದ್ದೀನಿ ಸರ್ ನಾನು.
ಹ್ಮ್ ಹ್ಮ್
15 ಕೊಟ್ಬಿಟ್ರೆ ನಾನು ಖುಷಿಯಿಂದ ಮಾಡ್ತೀನಿ ಸರ್, ಎಲ್ಲಿ ತೊಂದರೆನೇ ಇಲ್ಲ.
ಹ್ಮ್ ಹ್ಮ್
ಕೈಲಿ ದುಡ್ಡು ಕೊಡ್ತೀವಿ ಅಂತಂದರೆ ದುಡ್ಡು ಇಲ್ಲ ಸರ್ ನನಗೆ.
ಹ್ಮ್ ಹ್ಮ್
ಸ್ವಲ್ಪ ತಾಪತ್ರ ಕೇಳಿದವ್ರು ಕೊಡಲ್ಲ. ಈ ಟೈಮೆಲ್ಲ ಯಾರು ಕೊಡೋದಿಲ್ಲ ಸರ್.
ಹ್ಮ್
ಇನ್ನು ಬರೋದು ಬೇಸಿಗೆ, ಬೇಸಿಗೆಗೆ ಬೇಕೇ ಬೇಕು.
ಹೌದು.
ಅದಕ್ಕೆ ಸ್ವಲ್ಪ ಅರ್ಜೆಂಟ್ ಮಾಡಿಕೊಡಿ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೇನೆ.
ಹ್ಮ್ ಹ್ಮ್
ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್.
ಹ್ಮ್ ಹ್ಮ್ ಅಂದ್ರೆ ಈಗಾಗಲೇ ಬಿತ್ತನೆಗೆ ಸಿರಿಧಾನ್ಯಗಳಾಗಿರ್ಬೋದು, ರಾಗಿ ಆಗಿರ್ಬೋದು, ಜೊತೆಗೆ ಜೆಟ್ ಪೈಪ್ ಆಗಿರ್ಬೋದು, ಅಂದ್ರೆ ಬೇರೆ ಬೇರೆ ರೀತಿಯ ಧಾನ್ಯಗಳ ಬಿತ್ತನೆಗಳು ಸಿಗ್ತಾ ಇದೆ.
ಕೊಡ್ತಾರೆ ಸರ್, ಸಿಗ್ತಾ ಇದೆ ಸರ್, ಸಿಕ್ಕಿದೆ ಸರ್.
ಜೊತೆಗೆ ಪೈಪು ಕೂಡ ಈಗ ಸಿಕ್ಕಿದೆ. ಇನ್ನು ಮತ್ತೆ ಇನ್ನೊಂದಷ್ಟು ಪೈಪ್ಗಳ ನಿಮ್ಗೆ ಅವಶ್ಯಕತೆ ಇದೆ. ಹ್ಮ್ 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 ಹಾ
ಇದೆ ಸರ್ ನನಗೆ. ಅದೊಂದು ಆಗ್ಬಿಟ್ರೆ ಸಂಘದವ್ರಿಗೆ ಕೈ ಮುಗಿತೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅವರಿಂದ ಸುಮಾರು ಹೆಲ್ಪ್ ಇದೆ ಸರ್ ನಮಗೆ.
ಈಗ ತಾವು ಆರಂಭದಲ್ಲಿ ಕೃಷಿ ಮಾಡ್ಕೊಂಡು ಬಂದ್ರೆ ಯಾವುದೇ ರೀತಿಯ ಸಹಾಯವನ್ನ ಯಾರ ಹತ್ರನೂ ಪಡ್ಕೋತಿರ್ಲಿಲ್ಲ. ತಮ್ಮಲ್ಲಿ ಇರುವಂತ ಖರ್ಚು ವೆಚ್ಚನ ಬರ್ಸ್ಕೊಂಡು ಕೃಷಿ ಮಾಡ್ತಾ ಇದ್ರಿ.
ಹಾಂ
ಈಗ ನಮ್ಮ ಸಂಸ್ಥೆ ಕಡೆಯಿಂದ ಬೇರೆ ಬೇರೆ ರೀತಿಯ ಸೌಲಭ್ಯಗಳಾಗಿರ್ಬೋದು ಎಲ್ಲಾನು ಸಿಗ್ತಾ ಇದೆ. ಆಗಿನ ಕೃಷಿಗೂ ಈಗಿನ ಕೃಷಿಗೂ ಎಷ್ಟು ಬದಲಾವಣೆ ಆಗಿದೆ?
ಬದಲಾವಣೆ ಸರ್, ಫುಲ್ಲು ಬದಲಾವಣೆ ಆಗಿದೆ, ಅನುಕೂಲನೇ ಸರ್.
ಹಾ, ಅನುಕೂಲ ಆಗಿದೆ ತಮಗೆ.
ಅವ್ರು ಕೊಡೋಗಂತಲೇ ನಮಗೆ ಸ್ವಲ್ಪ ಭಾರಿ ಖುಷಿಯಿಂದ ಮಾಡ್ತಾಯಿದ್ದೀವಿ ಸರ್.
ಹ್ಮ್
15 ಕೊಡದೆ ಹೋದಾಗ ನಾನು ಎಲ್ಲಿಂದ ತರು ಸರ್?
ಹ್ಮ್
ಕೂಲಿ ಮಾಡೋದು ಬರೀ ಹೊಟ್ಟೆಗೆ ಆಯ್ತದೆ.
ಹೌದು.
ಏನು ಕೊಡೋಗಂಟ ತುಂಬ ಉಪಕಾರನೂ ಮಾಡಿದ್ದಾರೆ ಸರ್.
ಹ್ಮ್ ಹ್ಮ್ ಬಹಳಷ್ಟು ಅನುಕೂಲ ಆಗಿದೆ ಈ ರೀತಿಯ ಸೇವೆ ಸಂಸ್ಥೆ ಕಡೆಯಿಂದ ಸಿಗ್ತಾ ಇರುವಂಥದ್ದು.
ಹ್ಞೂ, ಅನುಕೂಲ ಆಗಿದೆ ಸರ್, ಸಿಗ್ತಾ ಇದೆ ಸರ್.
ಹ್ಮ್ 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 ಈಗ ಮುಂದಿನ ದಿನಗಳಲ್ಲಿ ತಾವು ಎರೆಹುಳು ಗೊಬ್ಬರ ಘಟಕವನ್ನ ಮಾಡಿಕೊಂಡು ತಮ್ಮಲ್ಲೇ ಗೊಬ್ಬರವನ್ನ ತಯಾರಿಸ್ಕೊಂಡು ಸಾವಯವ ಕೃಷಿ ಮಾಡಬೇಕು ಅನ್ನುವಂಥದ್ದು, ಸಾವಯವ ಪದಾರ್ಥಗಳನ್ನ ಬಳಸಿ ಕೃಷಿ ಮಾಡಬೇಕು ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ತಮ್ಮದೊಂದು ಯೋಜನೆ ಇದೆ.
ಹಾಂ ಸರ್, ಇದೆ ಸರ್.
ಈಗ ಪ್ರಸ್ತುತ ದಿನಗಳಲ್ಲಿ ನೋಡ್ತು ಅಂದ್ರೆ ಎಲ್ಲ ರಾಸಾಯನಿಕ ಗೊಬ್ಬರಗಳನ್ನ ಬಳಸೋದು, ಬೇಗ ಇಳುವರಿ ಸಿಕ್ಬಿಡ್ಲಿ, ಹೆಚ್ಚಿಗೆ ಲಾಭ ಮಾಡಬೇಕು ಅನ್ನೋ ಒಂದು ದುರಾಸೆಯಿಂದ ರಾಸಾಯನಿಕ ಗೊಬ್ಬರಗಳನ್ನ ಬಳಸ್ತಾ ಇದ್ದಾರೆ.
ಹ್ಞೂ ಹಾಂ ಸರ್,
ಇದರಿಂದ ಭೂಮಿ ಫಲವತ್ತತೆನೂ ಕಡಿಮೆ ಆಗ್ಬಿಡುತ್ತೆ ಮುಂದಿನ ದಿನಗಳಲ್ಲಿ ನೋಡ್ತು ಅಂದ್ರೆ.
ನಿಜ ಸರ್.
ಈಗ ತಾವು ಒಬ್ಬರು ಸಾವಯವ ಕೃಷಿಕರಾಗಿ ಈ ಸಾವಯವ ಕೃಷಿಯನ್ನ ಮಾಡೋದ್ರಿಂದ, ಸಾವಯವ ಗೊಬ್ಬರವನ್ನ ನಾವೇ ಮಾಡಿ ಬಳಸೋದ್ರಿಂದ ಎಷ್ಟೆಲ್ಲ ಅನುಕೂಲ ಅಂತ ತಮ್ಮ ಅನುಭವದ ಪ್ರಕಾರ ಹೇಳ್ತೀರಾ?
ಹಾಂ ಸರ್. ಈ ಯಾಕಂದ್ರೆ ಇವ್ರು ಒಂದು ವರ್ಷ ಕೊಟ್ಟಿದ್ರು ದನ ಇಲ್ಲ ಮಾಡೋಕ್ಕೆ.
ಹ್ಮ್ ಹ್ಮ್
ಈಗ ಐಕಮಕ್ಕ ಆ ಕಡೆ ಈ ಕಡೆ ಕೂಲಿ ಗೀಲಿ ಎಲ್ಲ ಹೋಗಿ ಟ್ರಾಕ್ಟ್ರಲ್ಲಿ ಉಳಿಸಿ ಎತ್ತು ಏರಲ್ಲಿ ಅದನ್ನು ಏನು ಮಾಡಬೇಕನ್ನೋದನ್ನ ಮಾಡಿಸಿ ಈಗ ಅಷ್ಟಕ್ಕೆ ಮಾಡಿದ್ದೀನಿ ಸರ್.
ಹ್ಮ್ ಹ್ಮ್
ಸರ್, ಈಗ ಎತ್ತು ಇಲ್ಲ ಉಳಕ್ಕೆ.
ಹ್ಮ್ ಹ್ಮ್
ಹ್ಞೂ ಹ್ಞೂ
1300 ಕೊಡ್ಬೇಕು ಸರ್ ಏರ್ಗೆ.
ಹ್ಮ್ ಹ್ಮ್
ಒಂದು ವರ್ಷ ಕೊಟ್ಟಿದ್ದರು ಅಂದರೆ ಆ ಟೈಮಲ್ಲೇ ಹಾಗೆ ಮೂಲೆಯಲ್ಲಿ ಮಾಡಿಬಿಟ್ಟು ನಾನು.
ಹಾಂ
ಯಾಕಂದರೆ ಇಲ್ಲಿ ಮಾಡೋಕ್ಕೆ ಕೈಲಿ ನನಗೆ ಬಂಡವಾಳ ತಪ್ಪೋಯ್ತು.
ಹ್ಮ್ ಹ್ಮ್
ಹಾಗೂ ಒಂದು ಸ್ವಲ್ಪ ಈ ತೊಗರಿಗೆ ಹಾಕಿದ್ದೀನಿ.
ಹಾಂ
ಆ ತೊಗರಿಗೆ ಹಾಕಿದಾಗ ಚೆನ್ನಾಗಿ ಬಂತು ಸರ್.
ಹ್ಮ್
ಜನ ತಿಂದರು ಸರ್.
ಹ್ಮ್ ಹ್ಮ್.
ಹ್ಞೂ ಜನ ಚೆನ್ನಾಗಿ ತಿಂದರು ಸರ್ ಈ ಸತಿ ತೊಗರಿ.
ಅಂದ್ರೆ ರಾಸಾಯನಿಕ ಗೊಬ್ಬರಕ್ಕಿಂತ ದನದ ಗೊಬ್ಬರನಲ್ಲೇ ಚೆನ್ನಾಗಿ ಬೆಳೆ ಬರ್ತದೆ.
ಹ್ಞೂ ದನಿನ ಗೊಬ್ಬರ, ಎರೆಹುಳ ಗೊಬ್ಬರ, ಒಳ್ಳೆ ಎಲೆಗಳು ಹಾಗೆ ಹಸಿರು ಮಳ್ತಾ ಇರ್ತದೆ ಸರ್.
ಹಾ ಹಾ.
ಇದು ಹಾಕಿದ್ರೆ ಒಂದು ತಮ್ಮ ಬರ್ತದೆ, ಒಂದು ತಮ್ಮ ಒಂದು ಜಾಗದಲ್ಲಿ ಬರಲ್ಲ.
ರೋಗ ಜಾಸ್ತಿ ಇದರಲ್ಲಿ.
ಹ್ಞೂ ಹ್ಞೂ ಬರ್ತದೆ.
ಹ್ಮ್
ಆದರೂ ಊಟ ತಿಂದಾಗ ಗ್ಯಾಸ್ ಜಾಸ್ತಿ ಆಯ್ತದೆ ಸರ್. ಹ್ಞೂ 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 ಸರ್.
ಹ್ಮ್. ಆರೋಗ್ಯನೂ ಕೆಡುತ್ತೆ. ಹ್ಮ್
ಇದು ಯೂರಿಯಾ ಪೊಟ್ಯಾಶು ಅಂತಕೊಂಡು ಹಾಕ್ತೀವಲ್ಲ ಸರ್, ಇದು ಒಳ್ಳೆ ಒಳ್ಳೆ ತಂಪು ಕೊಡ್ತದೆ ಸರ್ ಇದು ಬೆಳೆಗೆ.
ಹ್ಮ್. ಹೌದು. ಹ್ಮ್ ಹ್ಮ್ ಹ್ಮ್.
ಹ್ಞೂ ಹೌದು ಸರ್.
ಈಗ ತಾವು ಕಳೆದ 20 ವರ್ಷಗಳಿಂದ ಕೃಷಿನಲ್ಲಿ ಮಾಡ್ತಾ ವಿವಿಧ ರೀತಿಯ ಬೆಳೆಗಳನ್ನೇ ಬೆಳೀತಾ ಇದ್ದೀರಾ. ಅದರಲ್ಲಿ ಜೋಳ ಆಗಿರ್ಬೋದು, ಹತ್ತಿ ಆಗಿರ್ಬೋದು, ವಿವಿಧ ರೀತಿಯ ಆಹಾರ ಪದಾರ್ಥಗಳು, ಧಾನ್ಯಗಳನ್ನ ಬೆಳೀತಾ ಇದ್ದೀರಾ.
ಹ್ಞೂ
ಜೊತೆಗೆ ಪ್ರಸ್ತುತವಾಗಿ ಈಗ ಸಿರಿಧಾನ್ಯ ಆಗಿರ್ಬೋದು, ರಾಗಿ ಆಗಿರ್ಬೋದು, ಇದನ್ನೆಲ್ಲ ಬೆಳೀತಾ ಇದ್ದೀರಲ್ಲ.
ಹಾಂ ಸರ್.
ಈ ಬೆಳೆದಂತ ಬೆಳೆನ ಎಲ್ಲಿ ತಗೊಂಡು ಮಾರ್ತಾ ಇದ್ದೀರಾ ಅಥವಾ ನೀವೇ ಇಟ್ಕೋತಾ ಇದ್ದೀರಾ?
ಇಲ್ಲ ಸರ್, ಜೋಳ ಬಂದಾಗ ಜೋಳ ಬೆಳೀತಾಯಿದ್ದು ಅಂದರೆ ಗೊಬ್ಬರ ಇತ್ತಿಲ್ಲ ಆಗ, ಎಲ್ಲ ಸಣ್ಣ ಇಷ್ಟಿಷ್ಟೆ.
ಹಾ. ಹ್ಮ್ ಹ್ಮ್ ಹ್ಮ್. ಚಿಕ್ಕ ಚಿಕ್ಕದು.
11 ಕ್ವಿಂಟಾಲು, 15 ಕ್ವಿಂಟಾಲು ಹಿಂಗೆ ಆಗೋದು.
ಹ್ಮ್ ಹ್ಮ್
ಗೊಬ್ಬರ ಯಾವಾಗ ಹಾಕಿದಾಗ ಜಾಸ್ತಿ ಕೊಡ್ತಿತ್ತು ಸರ್.
ಹ್ಮ್ ಹ್ಮ್.
ಅದನ್ನು ತಗೊಳ್ಳೋಕ್ಕೆ ಅಲ್ಲಿಗೆ ಜಮೀನಲ್ಲಿ ಬಂದು ನೋಡ್ತಾಯಿದ್ರು, ಬರ್ತಾರೆ ಅವರು ಬಂದು ನೋಡಿಬಿಟ್ಟು ತಗೊತಿದ್ರು ಸರ್.
ಹ್ಮ್. ಜಮೀನ್ ಹತ್ರಕ್ಕೆ ಬರ್ತಾರೆ. ಹ್ಮ್ ಹ್ಮ್.
ಅಂದರೆ ಆಗ ಹೆಚ್ಚಿಗೆ ಬೆಳೀತಿ ಗೊಬ್ಬರ ಗೋಡ ಹಾಕ್ತಿದ್ದಿಲ್ಲ ಸರ್, ತಾನಾಗೆ ಬತ್ತಿತ್ತು.
ಹಾ. ಹ್ಮ್ ಹ್ಮ್.
ಅಂದರೆ ಸಣ್ಣ ಇಷ್ಟು ಸಣ್ಣ ಬತ್ತಿತ್ತು ಸರ್.
ಹಾ, ಜೋಳ ಬಿಟ್ರೆ ಇನ್ನು ಮಿಕ್ಕಿದ್ದನ್ನ?
ಹ್ಞೂ, ಹತ್ತಿ ಹತ್ತಿ ಹಾಕ್ತಿದ್ದು.
ಹ್ಮ್
ಹತ್ತಿನೂ ಇಳುವರಿ ಕಮ್ಮಿ ಸರ್.
ಹ್ಮ್
ಇಲ್ಲ ಸರ್, ಇಲ್ಲಿ ಗೋಡನ್ನು ಈ ಅತ್ತೆಯವರು ತೆಕ್ಕಳೆಯವರು ಅವರು ಮನೇಲಿ ತಗೊಬಂದು ಮಾಡಿದ್ರೆ ನನ್ನ ತಮ್ಮ ಅತ್ತೆ ಅದೇ ನೋಡಿ ಅಂದಾಗ ಬಂದು ಮನೇಲಿ ನೋಡಿ ತಗೋತಿದ್ರು ಸರ್.
ಹ್ಮ್ ಹ್ಮ್
ಅದರಲ್ಲೂ ಇಳುವರಿ ಕಮ್ಮಿ ಹತ್ತಿಲಿ.
ಹ್ಮ್.
ಆಗ ಗೊಬ್ಬರ ಗೋಡಿ ಏನು ಹಾಕ್ತಿದ್ದಿಲ್ಲ ಸರ್ ನಮ್ಮಂತೆಯವರು.
ಇನ್ನು ಕಾಳುಗಳೆಲ್ಲ ನೀವೇ ಮನೆಗೆ ಆಹಾರಕ್ಕೆ ಬಳಸ್ಕೊತೀರಾ?
ಹ್ಞೂ ಹೌದು ಸರ್, ಮಡಿಕತ್ತಿ.
ಹ್ಮ್ ಹ್ಮ್ ಹ್ಮ್. ಈ ವಾಣಿಜ್ಯ ಬೆಳೆಗಳಾದಂತಹ ಬಾಳೆ, ಶುಂಠಿ, ಅರಿಶಿನ ಇವೇನು ಬೆಳೆದಿಲ್ಲ ತಾವು?
ಇಲ್ಲ ಸರ್, ಬಾಳೆ ಗಿಳೆ ಒಂದು ವರ್ಷ ಇದೇ ಬೋರು ಮಾಡ್ಕೊಳ್ಳೋಕೆ ಸವಲಾಗಿ ಕೊಟ್ಟಿದ್ದೆ.
ಹ್ಮ್.
ಆದ್ದರಿಂದನೇ ನಾನು ಬೋರ್ ತೆಗೆಸಿದ್ದು. ಒಂದು ವರ್ಷ ಕೊಟ್ಟುಬಿಟ್ಟು ಬೋರ್ ತೆಗೆಸಿದ್ದೆ.
ಹ್ಮ್. ಹ್ಮ್.
ಬಾಳೆ ಹಾಕಿದ್ರು ಅವ.
ಹ್ಮ್. ಹ್ಮ್.
ಹೌದು ಸರ್, ಬಾಳೆ ಹಾಕಿ ಅವರು ಒಂದು ವರ್ಷ ಬೆಳ್ಕೊಬಿಟ್ರು.
ಹ್ಮ್. ಹ್ಮ್. ಹ್ಮ್.
ಅಲ್ಲಿಂದ ಇತ್ತಾಗೆ ನಾನು ಮಾಡ್ತಾಯಿದ್ದೀನಿ ಸರ್.
ಹ್ಮ್. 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 ಈಗ ತಾವು ಬೇರೆ ಎಲ್ಲೂ ಕೂಲಿ ಕೆಲಸಕ್ಕೆ ಹೋಗ್ದೇನೆ ಒಂದು ಸಾವಯವ ಕೃಷಿ ಪದ್ಧತಿಯನ್ನು ಅನುಸರಿಸ್ತಾ ತಮ್ಮ ಒಂದು ಜಮೀನಿನಲ್ಲೇ ಸಂಸ್ಥೆ ಕಡೆಯಿಂದ ಸಿಗ್ತಿರುವಂಥ ಸೇವಾ ಸೌಲಭ್ಯಗಳನ್ನ ಪಡ್ಕೊಂಡು ಈ ಕೃಷಿ ಚಟುವಟಿಕೆಯನ್ನ ಮಾಡ್ಕೊ ಹೋಗ್ತಿರೋದ್ರಿಂದ ನಿಮ್ಗೆ ದುಡ್ಡು ಕಾಸಾಗಿರ್ಬೋದು, ನಿಮ್ಮ ಮನೆ ಪರಿಸ್ಥಿತಿ ಎಲ್ಲ ಆಗಿರ್ಬೋದು ಸುಧಾರಿಸಿದ್ಯಾ?
ಹಾಂ ಹೌದು ಸರ್.
ಹ್ಮ್.
ನೀವು ಈಗ ಆರಂಭ ಹಿಡಿದು ನಾವು ಎರಡು ಜನ ಮಾಮೂಲಿ ಜಮೀನಲ್ಲೇ ಇರ್ತೀವಿ.
ಹ್ಮ್. ಹ್ಮ್.
ಸತ್ತೆ ಕಳೆ ಅದು ಇದೆಲ್ಲ ನೋಡ್ಕೊಂಡು ಜಮೀನಲ್ಲೇ ಇರ್ತೀವಿ ಸರ್ ನಾವು.
ಹ್ಮ್. ಹಾ.
ಇನ್ನು ಒಬ್ಬ ಕೂಲಿಗೆ ಹೊಂಟೋಯ್ತಾನೆ ಸರ್.
ಹ್ಮ್.
ಹೋಗಿ ಅವ ತಂದರೆ ನಾವು ತಿನ್ನಿ ಹೊಟ್ಟೆ ಕೊಡ್ತಾನೆ.
ಹ್ಮ್. ಹ್ಮ್. ಹ್ಮ್.
ಈಗ ಅಲ್ಲಿ ಅದು ನಮ್ಮ ಅಲ್ಲಿ ಬರೋಗಂಟ ಅವ ಕೂಲಿ ಗೀಲಿ ಮಾಡಿ ತರ್ತಾನೆ.
ಹ್ಮ್. ಹ್ಮ್.
ಈಗ ನಾವು ಫಸಲನ್ನು ಕಾಯ್ತಾ ಕುಂತಿದ್ದೀವಿ ಈಗ ಸರ್.
ಹಾ.
ಬಂದಾಗ ನಮ್ಮ ಮನೆಗೆ ಎಲ್ಲ ಅನ್ನಗಳು ಮಾಡ್ಕೊಂಡಂಗೆ ಆಯ್ತದೆ ಸರ್.
ಹ್ಮ್. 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 ಜೀವನ ಸುಧಾರಿಸಿದೆ.
ಹಾಂ ಸರ್, ಮಾಡ್ಕೊಳ್ತೀವಿ ಸರ್.
ಹ್ಮ್. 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 ಈಗ ಪ್ರಸ್ತುತವಾಗಿ ನೋಡ್ತು ಅಂದ್ರೆ ಈಗ ತಾವೊಬ್ಬ ಆದಿವಾಸಿ ಮುಖಂಡರಾಗಿ ತಮ್ಮ ಹಾಡಿನಲ್ಲೇ ಇರುವಂಥ ಜಮೀನಲ್ಲೇ ಒಂದಷ್ಟು ಕೃಷಿಯನ್ನ ಮಾಡ್ಕೊಂಡು ಕೃಷಿ ಜೀವನವನ್ನ ಮಾಡ್ತಾ ಇದ್ದೀರಾ. ಈಗ ಬೇರೆ ಬೇರೆ ಹಾಡಿಗಳಲ್ಲಿ ನೋಡ್ತು ಅಂದ್ರೆ ಜಮೀನ್ ಇದ್ರು ಅವರು ಕೃಷಿ ಮಾಡ್ತಿರಲ್ಲ, ಅಲ್ಲಿ ಇಲ್ಲಿ ಕೂಲಿಗೆ ಹೋಗ್ತಾ ಇರ್ತಾರೆ.
ಇಲ್ಲ ಸರ್, ಈಗಲೂ ಹೋಯ್ತಾರೆ ಸರ್.
ಜಮೀನ್ ಸಾಲಲ್ಲ, ನನಗೆ ಜಾಗ ಸಾಲಲ್ಲ, ಆ ಸೌಲಭ್ಯ ಇಲ್ಲ, ಈ ಸೌಲಭ್ಯ ಇಲ್ಲ ಅಂದ್ಬಿಟ್ಟು ಬೇರೆ ಬೇರೆ ಕಡೆ ಕೂಲಿಗೆ ಹೋಗ್ತಾರೆ.
ಹ್ಞೂ
ಅಂಥವ್ರಿಗೆ ನಿಮ್ಮ ಅನುಭವದ ಪ್ರಕಾರ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಅವ್ರಿಗೆ ನಮ್ಮ ನೋಡಿ ಯಾರು ಬೆಳೀಲತ್ತ ಅಂದರೆ ಅವ್ರು ನೋಡ್ಕೊಂಡೇ ಇದ್ದು ಇನ್ನೊಬ್ರಿಗೆ ಜಮೀನು ಕೊಟ್ಕೋತಾರೆ.
ಹ್ಮ್. ಕೊಟ್ಬಿಡ್ತಾರೆ. ಹಾ.
ಅವ್ರೇನೋ ಒಂದು ವರ್ಷ ಅವ್ರು ಇರೋರು ಒಂದೇ ಸತಿ ಕೊಟ್ಟು ಬಿಡ್ತಾರೆ ದುಡ್ಡು.
ಹ್ಮ್.
ಇದೇ ಇವ್ರಿಗೆ ಭಾರಿ ಖುಷಿ.
ಹ್ಮ್.
ಇದರಲ್ಲಿ ಬೆಳೆದಾಗ ಅದರ ರೂಟುಗಳು ಏನು ಅನ್ನೋದನ್ನು ಅದನ್ನು ತಿಳ್ಕೊಬೇಕು ಅವರು.
ಗೊತ್ತಾ? ಹೌದು.
ಇಲ್ಲ ತಿಳ್ಕೊತಾ ಇಲ್ಲ ಕೆಲವು ಜನ.
ಹ್ಮ್.
ಈಗ ನಾನು ಸುಮಾರು ಜನರಿಗೆ ಕಾಳುಗಳು ಕೊಟ್ಟು ತಿನ್ನಿಸಿದ್ದೀನಿ ಸರ್ ಇಲ್ಲಿಗೆ.
ಹಾ.
ತೊಗರಿ ನನಗೆ ಬೇಕು ನನಗೆ ಬೇಕು ಅನ್ನೋರು ಎಲ್ಲ ಈ ಅರ್ಧ ಆಡಿನೇ ತಿಂದಿದ್ದಾರೆ ಸರ್.
ಹ್ಮ್. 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 ನೀವು ಬೆಳೆದಿರೋದ್ರಲ್ಲಿ.
ಬೆಳೆದಿರೋ ಇದರಲ್ಲಿ ಆಡಿ ಜನನೇ ತಿಂದವ್ರೆ.
ಹ್ಮ್.
ಮತ್ತು ನಾನು ತಿನ್ನಲಿ ಬಿಡಿ, ತಿನ್ನಲಿ, ಅದೊಂದು ಹೆಸರು ಇರಲಿ ಅಂತ ಅಂದ್ಬಿಟ್ಟು ಮಾಡಿದ್ದೀನಿ ಸರ್.
ಹ್ಮ್. ಹ್ಮ್. ಹ್ಮ್.
ಇಲ್ಲಿಂದ ಇತ್ತಾಗ ಕೊಡ್ತಾ ಇಲ್ಲ.
ಅದೇ ಜೊತೆಗೆ ಈಗ ಸಂಸ್ಥೆ ಕಡೆಯಿಂದನೂ ಈ ರೀತಿ ನಿಮ್ಗೆ ಹೇಗೆ ಸೌಲಭ್ಯ ಸಿಗ್ತಾ ಇದೆ ಹಂಗೆ ಪ್ರತಿಯೊಬ್ಬರಿಗೂ ಸಿಗುತ್ತೆ, ಅದನ್ನ ಬಳಸ್ಕೋಬೇಕು.
ಹಾಂ ಸರ್, ಅದು ಅವರು ಬೆಳೀತಾ ಬೆಳೀತಾ ಮಾಡ್ತಾ ಇದ್ದರೆ ಅವ್ರಿಗೆ ಅನುಭವ ಗೊತ್ತಾಯ್ತದೆ.
ಹೌದು.
ಅವ್ರಿಗೆ ಅನುಭವ ಗೊತ್ತಿಲ್ಲ. ಈಗ ಅನುಭವ ಗೊತ್ತಿರೋ ಗಂಟಲೆ ನಾನು ಇವ್ರನ್ನ ಪಟ್ಟಿ ಹಿಡ್ಕೊಬಿಟ್ಟಿದ್ದೀನಿ.
ಹಾ. ಹೌದು.
ಎಲ್ಲ ಕೇಳ್ತೀನಿ ಸರ್, ಹಿಂಗೆ ಹಿಂಗೆ ಕೊಡಿ, ಕೊಡಿಸ್ತೀನಿ ಕೊಡಿಸ್ತೀನಿ, ನೀನು ಆರಾಮ ಮಾಡು, ನಾನು ಮಾಡೇ ಮಾಡ್ತೀನಿ ಅಂತ ಅವರಿಗೆಲ್ಲ ಹೇಳ್ತಾ ಬರ್ತಾ ಇದ್ದೀನಿ ಸರ್.
ಹ್ಮ್. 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 ಹ್ಮ್ ಹ್ಮ್ ಹ್ಮ್
ಸಂಘದವ್ರಿಗೆ ಇವರು ವಾರ ವಾರ ಬರ್ತಾರೆ, ವಾರಕ್ಕೆ ಇಲ್ಲೇ ಇರ್ತಾರೆ, ಎಲ್ಲೆಲ್ಲೋ ಸುತ್ತಾರೆ, ಅಂದರೆ ಮಾಡ್ತಾರೆ ಸರ್ ನಮಗೆ.
ಹ್ಮ್ ಹ್ಮ್ ಹ್ಮ್. ಅದೇ ಬಹಳಷ್ಟು ಅನುಕೂಲ ಇದೆ, ಅದನ್ನ ಗಿರಿಜನರು ಪಡ್ಕೋಬೇಕು.
ಹಾಂ, ಅನುಕೂಲ ಮಾಡಿಕೊಡ್ತಾರೆ ಸರ್, ಮಾಡ್ತಾರೆ.
ಹ್ಮ್ ಹ್ಮ್. ಬಹಳ ಸಂತೋಷ ದಾಸಯ್ಯವರೇ, ಇಷ್ಟೊತ್ತು ನಮ್ಮ ರೈತಧ್ವನಿ ಕಾರ್ಯಕ್ರಮದಲ್ಲಿ ತಾವೇನು ಕಳೆದ 20 ವರ್ಷಗಳಿಂದ ಕೃಷಿ ಜೀವನವನ್ನು ಯಾವ ರೀತಿ ಮಾಡ್ಕೊಂಡು ಬರ್ತಾ ಇದ್ರ ಅನ್ನೋ ಕುರಿತು ತಮ್ಮ ಅನುಭವನ ಹಂಚ್ಕೊಂಡ್ರಿ.
ಆಯ್ತು
ಈಗ ತಾವು ಮುಂದೆ ಈ ಇರುವಂತ ಜಮೀನಿನಲ್ಲಿ ಸಂಸ್ಥೆ ಕಡೆಯಿಂದ ಸೇವಾ ಸೌಲಭ್ಯಗಳನ್ನ ಪಡ್ಕೊಂಡು ಅಲ್ಲಿ ಸಿಗುವಂತ ವಿವಿಧ ರೀತಿಯ ಉಪಕರಣಗಳನ್ನ ಪಡ್ಕೊಂಡು ಮುಂದೆ ಇನ್ನೇನೇನೆಲ್ಲ ಬೆಳೆಗಳನ್ನ ಬೆಳಿಬೇಕು ಅಂತ ಅನ್ಕೊಂಡಿದ್ದೀರಾ?
ತುಂಬ ಆಸೆ ಇದೆ ಸರ್. ಒಂದು ನೋಡಿದ್ರೆ ಫುಲ್ಲು ನೀರಲ್ಲೇ ಎಲ್ಲ ಜೆಟ್ಟು 8, 6, 7 ಓಡ್ತಾ ಇದ್ರೆ ನಮ್ಮದು 12 ಜೆಟ್ಟು ಓಡ್ತಾ ಇದೆ ಸರ್.
ಹ್ಮ್ ಹ್ಮ್ ಹ್ಮ್.
12ಕ್ಕೆ ಪೈಪ್ ಸಾಲ್ತಾ ಇಲ್ಲ, 15ಕ್ಕೆ ಸ್ಟಾಪ್ ಆಯ್ತದೆ.
ಸಾಲ್ತಾ ಇಲ್ಲ. ಹ್ಮ್
ಈಗ 7, 6 ಓಡ್ತಾ ಇದೆ ಸರ್.
ಹ್ಮ್ ಹ್ಮ್
ಇನ್ನು ಬಾಕಿ ಪೈಪ್ ಕೊಟ್ಟುಬಿಟ್ರೆ ಸರ್ ನನಗೆ ಸಂತೋಷ ಆಯ್ತದೆ ಸರ್.
ಹ್ಮ್.
ನನ್ನ ಜಮೀನಲ್ಲಿ ದುಡಿಯೋಕ್ಕೆ ಸಂತೋಷನೇ ಸರ್.
ಹಾ
ಬೆಳೆಗಳು ಹಾಕಕ್ಕೆ ಸ್ವಲ್ಪ ಅದನ್ನೇ ಒಂದು ಸ್ವಲ್ಪ ಗದ್ದೆ ರೀತಿಯಲ್ಲಿ ಮಾಡ್ಕೊಂಡು ಒಂದು ಅರ್ಧ ಎಕರೆ ಗದ್ದೆ ಹಂಗೆ ಮಾಡ್ಕೊಂಡು ನಾನೂ ಭತ್ತ ಬೆಳಿಬೇಕು ಅನ್ನೋ ಆಸೆ ಇದೆ ಸರ್.
ಹಾ. ಇದೆ.
ಹ್ಞೂ.
ಹ್ಮ್ ಹ್ಮ್
ಮತ್ತು ಕೆಲವು ಈ ಕಡೆ ನಮಗೆ ಕಾಳು ಕಡ್ಡಿ ಬದನೆ ತರಕಾರಿ ಏನು ಬೆಳಿಬೇಕು ಅನ್ನೋ ಆಸೆಗಳೂ ಇದೆ.
ಹ್ಮ್ ಹ್ಮ್
ಅಂದರೆ ಆಸೆ ಇದೆ, ಮಾಡೋಕ್ಕೆ ಶಕ್ತಿ ಕಮ್ಮಿ ಆಗಿಬಿಟ್ಟಿದೆ ಸರ್.
ಹ್ಮ್ ಹ್ಮ್ ಹ್ಮ್.
ಹಂಗಾಗಿದೆ ಸರ್ ನನ್ನ ವ್ಯವಸ್ಥೆ.
ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ಸಂಸ್ಥೆ ಕಡೆಯಿಂದ ಸಹಾಯ ಪಡ್ಕೊಂಡು ಮಾಡ್ತೀರಾ?
ಗ್ಯಾರಂಟಿ ಸರ್, ಪಕ್ಕ ಬಿಡಲ್ಲ ಸರ್.
ಹ್ಮ್ ಹ್ಮ್
ನನ್ನ ಆಸೆ ಏನಿದೆ ಅದೆಲ್ಲ ಮಾಡ್ತೀನಿ ಸರ್.
ಹ್ಮ್.
ಹ್ಞೂ.
ಒಳ್ಳೆದಾಗಲಿ ದಾಸಯ್ಯವರೇ, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಮ್ಮ 20 ವರ್ಷದ ಕೃಷಿ ಅನುಭವ ಆಗಿರ್ಬೋದು, ಇದರಲ್ಲಿ ತಾವು ಇದುವರೆಗೂ ಬೆಳೀತಾ ಬಂದಂಥ ವಿವಿಧ ರೀತಿಯ ಬೆಳೆಗಳಾಗಿರ್ಬೋದು, ವ್ಯವಸಾಯ ಪದ್ಧತಿ ಆಗಿರ್ಬೋದು, ನೀರಿನ ನಿರ್ವಹಣೆ, ಖರ್ಚು ವೆಚ್ಚಗಳ ನಿರ್ವಹಣೆ, ಮತ್ತೆ ಸಂಸ್ಥೆ ಕಡೆಯಿಂದ ಯಾವ ರೀತಿಯಾದಂಥ ಸೇವಾ ಸೌಲಭ್ಯಗಳನ್ನ ಪಡ್ಕೊಂಡು ಈ ಕೃಷಿ ಜೀವನವನ್ನ ಮಾಡ್ತಾ ಇದ್ದೀರಾ. ಈ ರೀತಿಯ ಸಂಸ್ಥೆ ಕಡೆಯಿಂದ ತಮಗೆ ಬಿತ್ತನೆ ಬೀಜಗಳಾಗಿರ್ಬೋದು, ವಿವಿಧ ರೀತಿಯ ಉಪಕರಣಗಳು, ಕೃಷಿ ಉಪಕರಣಗಳು ತಮಗೆ ಸಿಗ್ತಿರೋದ್ರಿಂದ ತಮ್ಮ ಕೃಷಿ ಜೀವನ ಎಷ್ಟು ಉತ್ತಮವಾಗಿದೆ ಅನ್ನೋ ಕುರಿತು ಬಹಳಷ್ಟು ಮಾಹಿತಿಯನ್ನ ನಮಗೆ ಹಾಗೂ ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.
ಆಯ್ತು.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ರೈತಧ್ವನಿ ಕಾರ್ಯಕ್ರಮದಲ್ಲಿ H D Kote ತಾಲೂಕಿನ ಪೆಂಜಳ್ಳಿ ಹಾಡಿಯ ಹಿರಿಯ ಆದಿವಾಸಿ ಕೃಷಿಕರಾದಂಥ ಶ್ರೀಯುತ ದಾಸಯ್ಯರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ ಇದಾಗಿತ್ತು ಇವತ್ತಿನ ನಮ್ಮ ರೈತಧ್ವನಿ ಕಾರ್ಯಕ್ರಮ. ಮತ್ತೆ ಮತ್ತೊಂದು ರೈತಧ್ವನಿ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಸಮಗ್ರ ಕೃಷಿಕರೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ.
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರ ಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ತಪ್ಪದೇ ಕೇಳಿ ಪ್ರತಿ ಸೋಮವಾರ ಬೆಳಿಗ್ಗೆ 8:45ಕ್ಕೆ ಹಾಗೂ ಬುಧವಾರ ಸಂಜೆ 6:50ಕ್ಕೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ ಸಮುದಾಯ ಬಾನುಲಿ ಕೇಂದ್ರದಿಂದ.